Welcome to Rohini Creation channel. ಈ ದಿನ ನಾನು ಮಲೆನಾಡು ಸ್ಪೆಷಲ್ ಕೆಕ್ಕರಳೆ ಹಣ್ಣು ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಮೆಲನ್ ಅಂತ ಕರೀತಾರೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ವರ್ಷದ ಮೊದಲನೇ ಫಲ ಇದು. ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಹಾಕಿ ತಿಂದರೆ ತುಂಬ ರುಚಿ ಇರುತ್ತದೆ. ಇದು ದೇಹಕ್ಕೆ ತುಂಬ ತಂಪು. ಆದರೆ ಯಾರೆಲ್ಲ ಶೀತ, ಕೆಮ್ಮು, ದೇಹದ ಪ್ರಕೃತಿ ಇರುತ್ತೆ ಅವರು ಒಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಇದು ತಂಪಲ್ವ, ಅದಕ್ಕೆ ಕೆಮ್ಮು ಶೀತ ಮತ್ತು ಜಾಸ್ತಿ ಆಗುತ್ತದೆ. ಅದಕ್ಕೆ ಮೊದಲಿಗೆ ಇದನ್ನು ಪೀಸ್ ಪೀಸ್ ಮಾಡಿ ಆಮೇಲೆ ಬೆಲ್ಲ ಅಥವಾ ಸಕ್ಕರೆ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಸೈಡಿಗಿಡಿ. ನಂತರ ಇದು ಚೆನ್ನಾಗಿ ಮಿಕ್ಸ್ ಆಗಿರುತ್ತದೆ, ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತದೆ. ನಮ್ಮ ಶಿವಮೊಗ್ಗದಲ್ಲಿ ಇದು ಭಾಳ ಫೇಮಸ್ಸು. ಹಳ್ಳಿ ಸೈಡಲ್ಲೆಲ್ಲ ಬೇಲಿ ಸಾಲಲ್ಲೆಲ್ಲ ಸಿಗುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನನ್ನ ಮಗಳು ಟೇಸ್ಟ್ ಮಾಡ್ತಿದ್ದಾಳೆ ಇವಾಗ ಹೇಗಿದೆ ಅಂತ. ಚೆನ್ನಾಗಿದೆಯಾ?